ಆತ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಅಷ್ಟೇ ಅಲ್ಲ, ಹಿಂದೂ ಸಂಘಟನೆಗಳಲ್ಲಿ ಬಹಳ ಆಕ್ಟಿವ್ ಆಗಿದ್ದ. ಆದರೆ ಆತ ಸಿನಿಮೆಯ ರೀತಿಯಲ್ಲಿ ಏಕಾಏಕಿ ಕೊಲೆಯಾಗಿದ್ದಾನೆ. ಅಷ್ಟಕ್ಕೂ ಕೊಲೆಗೆ ಕಾರಣವಾದರು ಏನು, ಆತನ ಕೊಲೆ ಮಾಡಿದವರು ಯಾರು ಅನ್ನುವುದನ್ನ ನೋಡೋಣ ಈ ರಿಪೋರ್ಟ್ನಲ್ಲಿ. ಒಂದೆಡೆ ಮನಸ್ಸೋ ಇಚ್ಛೆ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡುತ್ತಿರುವ ದೃಶ್ಯ, ಮತ್ತೊಂದೆಡೆ ಪೊಲೀಸ್ ಠಾಣೆ ಮುಂದೆ ಜಮಾವಣೆಯಾಗಿರುವ ದೃಶ್ಯ, ಮತ್ತೊಂದೆಡೆ ಕೊಲೆಯಾದವನ ಕುಟುಂಬಸ್ಥರ ಆಕ್ರಂದನ ದೃಶ್ಯ, ಇವೆಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳದ ಗಂಗಾವತಿಯಲ್ಲಿ. ಹೌದು, ಗಂಗಾವತಿ ಮಂಡಲದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಶ್ ಕುರುಬರ ಸಿನಿಮೆಯ ರೀತಿಯಲ್ಲಿ ಕೊಲೆಯಾಗಿದ್ದಾನೆ. ರಾತ್ರಿ 2 ಗಂಟೆ ಸುಮಾರಿಗೆ ರಾಯಚೂರು ರಸ್ತೆಯ ಲೀಲಾವತಿ ಆಸ್ಪತ್ರೆ ಮುಂಭಾಗದಲ್ಲಿ ಬೈಕ್ ಮೇಲೆ ಸ್ನೇಹಿತರೊಂದಿಗೆ ಬರುತ್ತಿದ್ದ ವೆಂಕಟೇಶ್ ಕುರುಬರನಿಗೆ ಕಾರಿನಿಂದ ಡಿಕ್ಕಿ ಹೊಡೆಸಿದ್ದಾರೆ. ಈ ವೇಳೆ ಬೈಕ್ನಿಂದ ವೆಂಕಟೇಶನ ಮೇಲೆ ದುಷ್ಕರ್ಮಿಗಳು ಮಚ್ಚಿನಿಂದ ಎಲ್ಲೆಂದರಲ್ಲಿ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಶಂಕರಮ್ಮ ವೆಂಕಟೇಶಳ ತಾಯಿ, ಲಾಟ್ರಿ ಬಸವರಾಜ್ ವೆಂಕಟೇಶನ ಸ್ನೇಹಿತನ ತಂದೆ. ಇನ್ನು ವೆಂಕಟೇಶ್ ಕುರುಬರ ಇನ್ನು ಊಟ ಮಾಡಿಕೊಂಡು ದೇವಿ ಕ್ಯಾಂಪ್ನಿಂದ ಗಂಗಾವತಿ ಬರುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ. ಇನ್ನು ಕೊಲೆಗೆ ಈ ಹಿಂದಿನ ಘಟನೆಯೊಂದರ ದ್ವೇಷವೇ ಕಾರಣ ಎನ್ನಲಾಗಿದೆ. 2023ರಲ್ಲಿ ಗಂಗಾವತಿಯಲ್ಲಿ ನಡೆದಿದ್ದ ಮಾರುತಿ ಎನ್ನುವ ಯುವಕನ ಮೇಲೆ ರವಿ ಎನ್ನುವನ ಗುಂಪು ಮಾರಣಾಂತಿಕ ಹಲ್ಲೆ ನಡೆಸಿತ್ತು. ಅದಾದ 2 ವರ್ಷಗಳ ಬಳಿಕ ಮಾರುತಿ ಸಾವನ್ನಪ್ಪಿದ್ದ. ಈ ವೇಳೆ ಮಾರುತಿಗೆ ವೆಂಕಟೇಶ್ ಎಲ್ಲಾ ರೀತಿಯಿಂದ ಸಹಾಯ ಮಾಡಿದ್ದ. ಇದನ್ನೇ ನೆಪ ಮಾಡಿಕೊಂಡ ರವಿ ಎನ್ನುವನ ಗ್ಯಾಂಗ್ ವೆಂಕಟೇಶ್ನನ್ನ ಕೊಲೆ ಮಾಡಲಾಗಿದೆ ಎನ್ನಲಾಗಿದೆ. ಇನ್ನು ವೆಂಕಟೇಶನ ಕೊಲೆ ಪ್ರಕರಣದಲ್ಲಿ ಭೀಮ್ ಅಲಿಯಾಸ್ ಭರತ್, ವಿಜಯ್ ಮಾರತಹಳ್ಳಿ, ಧನ್ರಾಜ್ ಹಾಗೂ ಸಲೀಂ ನಾಲ್ವರನ್ನ ವಶಕ್ಕೆ ಪಡೆಯಲಾಗಿದೆ. ಕಾರ್ತೀಕ್, ಲಕ್ಷ್ಮಣ ಪರಾರಿಯಾಗಿದ್ದಾರೆ. ಇನ್ನು ಪ್ರಕರಣದ ಕಿಂಗ್ ಪಿನ್ ರವಿ ಸಹ ನಾಪತ್ತೆಯಾಗಿದ್ದಾನೆ. ಇನ್ನು ಕೊಲೆಯ ಸುದ್ದಿ ತಿಳಿಯುತ್ತಲೇ ಎಸ್ಪಿ ಡಾಕ್ಟರ್ ರಾಮ್ ಅರಸಿದ್ದಿ ಗಂಗಾವತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಡಾಕ್ಟರ್ ರಾಮ್ ಅರಸಿದ್ದಿ ಎಸ್ಪಿ. ಇನ್ನು ಕೊಲೆ ಮಾಡಿದ ಬಳಿಕ ಆರೋಪಿಗಳು ಇಂಡಿಕಾ ಕಾರ್ನಲ್ಲಿ ಪರಾರಿಯಾಗುತ್ತಿದ್ದ ವೇಳೆ ಕಾರ್ ಟೈಯರ್ ಬ್ಲಾಸ್ಟ್ ಆಗಿದೆ. ಹೀಗಾಗಿ ಕಾರನ್ನ ಕೊಟ್ಟೂರೇಶ್ವರ ಕ್ಯಾಂಪ್ನಲ್ಲಿಯೇ ಬಿಟ್ಟು ಓಡಿ ಹೋಗಿದ್ದರು. ಇನ್ನು ಕೊಲೆಯ ಸುದ್ದಿ ತಿಳಿಯುತ್ತಲೇ ಸಂಸದ ರಾಜಶೇಖರ್ ಹಿಟ್ನಾಳ್ ಪೊಲೀಸ್ ಠಾಣೆಗೆ ಆಗಮಿಸಿದರು. ಜೊತೆಗೆ ಸಾವಿರಾರು ಜನರು ಪೊಲೀಸ್ ಠಾಣೆಗೆ ಧಾವಿಸಿ ಬಂದರು. ಇನ್ನು ಪ್ರಕರಣದ ಕುರಿತು ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ರವಿ ಹಾಗೂ ಸಹಚರರ ಮೇಲೆ ದೂರು ದಾಖಲಾಗಿದೆ. ಒಟ್ಟಿನಲ್ಲಿ ಹಳೆಯ ದ್ವೇಷಕ್ಕೆ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಬಲಿಯಾಗಿದ್ದು ದುರಂತವೇ ಸರಿ.
ಟಿವಿ ಚಾನಲ್ ಐತಾ?
ಏ ಅಣ್ಣ, ಚೂರ್ ದಾರಿ ಬಿಡೋಣ ಈಗ. ಈಗ ಸ್ವಲ್ಪ ಸ್ವಲ್ಪ ಸರ್ ನಿಂದಿರ್ಬೇಕು ಎಲ್ಲರೂ. ಏ ದಾರಿ ಬಿಡ, ಏ ದಾರಿ ಬಿಟ್ಟು ನಿಂದ್ರಿ. ಸರಿ, ಸ್ವಲ್ಪ ಸೈಡ್ ಹಾಕ ಗಾಡಿ.
ಸ್ವಲ್ಪ ಒಳಗೆ ಒಳಗೆ.
ನಿನಗೆ ನನಗೆ.
ಯಾರು ವಿಡಿಯೋ ಮಾಡಿ ಸೋಷಿಯಲ್
ಹಾಂ, ಗುದ್ದಿದ್ರು ಗುದ್ದಿದ್ರು, ಫುಲ್ ಜೋರು ಗುದ್ದಿದ್ರು. ಇಲ್ಲಿ ಅಲ್ಲಿ ಬಿದ್ದವ.
ಬಂದ್ರಿ. ಅವರು.
ಅವ್ರು ಯಾರೋ ಜನ ಬಂದ್ರು ಅವ್ರಿಗೆ ಎಬ್ಸಕ್ಕೆ. ಅವ್ರು ಬಂದದಕ್ಕೆ ಬರೋದಕ್ಕೆ ಇವ್ರು ಓಡೋಗ್ಬಿಟ್ರು ಅವ್ರಿಗೆ. ಹಾಗೆ ಓಡೋಗ್ಬಿಟ್ರು ಓಡೋಗ್ಬಿಟ್ರು.
ಅವ್ರು ಹೋಗಿ ಹೇಳಿದಂಗೆ ಅದ್ರ ಸರ್ ಹಂಗಂದ್ರೆ.
ಯಾರ ಜನ ಬಂದ್ರೆ ಎಬ್ಸಕ್ಕೆ.
ಎಬ್ಸಕ್ಕೆ.
ಯಾರೋ
ಓ, ಏನು ಇದ್ರ ಹೊಲ್ದಾಗ ಇದು ಇದು ಹೋಗಿತೀವಲ್ಲ, ನೆಲ್ಲು ಹಿಂಗೆ.
ಬಟ್ಟೆ ಬಟ್ಟೆ
ನಮ್ಮ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀ ವೆಂಕಟೇಶ್ ಅವರು ನಮ್ಮೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಅವರು ಕೊಲೆಯಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿದ್ದು, ಇದು ಆಗಬಾರ್ದಾಗಿತ್ತು, ಅನ್ಯಾಯ. ಜೊತೆಗೆ ನಾನು ಒಂದು ಮಾತನ್ನು ಹೇಳಿಕೆ, ಪೊಲೀಸ್ ಇಲಾಖೆ ವೈಫಲ್ಯದಿಂದ ಇದು ನಡೀತಾ ಇದೆ. ಅವನು ಮೊದಲ ಆಗಸ್ಟ್ 14ಕ್ಕೇನೋ ಒಂದು ಫೋನು ಬೆದರಿಕೆ ಕಲೆ ಬಂದಿತ್ತಂತೆ. ಆದರೂ ಸಹಿತ ಪೊಲೀಸರು ಯಾರೇ SP ಇರಲಿ ಅಥವಾ ಸ್ಥಳೀಯ DSP ಎಲ್ಲರೂ ಕೂಡ್ಕೊಂಡು ಅದಕ್ಕೊಂದು ಪರಿಹಾರ ಹುಡುಕಿ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅವ್ರು ರಕ್ಷಣೆ ಕೊಡಬೇಕಾಗಿತ್ತು. ಇದು ಪೊಲೀಸರ ವೈಫಲ್ಯ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ನಡೀತಾ ಇದೆ. ಆ ದುರಂತಕ್ಕೆ ನಮ್ಮ ಆತ್ಮೀಯ ಯುವ ಮೋರ್ಚಾದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ವೆಂಕಟೇಶ್ ಅವ ಯಾವುದೇ ರೀತಿಯಲ್ಲಿ ಪಕ್ಷದ ಕೆಲಸಕ್ಕಂತೂ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಸಾಕಷ್ಟು ಯುವಕರನ್ನು ತಯಾರು ಮಾಡುವಂಥ ವ್ಯಕ್ತಿ ಅವ. ಅವ್ರ ಮನೆಗಳನ್ನು ಸಹಿತ ನೋಡಿ ಏನೇ ಕಷ್ಟ ಬಂದರೂ ಸಹಿತ ತನ್ನ ಮನೆ ಇನ್ನೋರಿಗೆ ಅವ್ನಿಗೇನೋ ಆಸ್ತಿ ಇರಲಿಲ್ಲ. ಆದ್ರೆ ಅವ್ನು ನೋಡಿದ್ರೆ ಎಲ್ಲ ಹುಡುಗರು ನೂರಾರು ಹುಡುಗರಿಗೆ ಸಹಾಯ ಮಾಡುವಂಥ ವ್ಯಕ್ತಿ ಅವ. ಇದು ನಮ್ಮ ದುರ್ದೈವ. ಆದ್ರೆ ಪೊಲೀಸ್ ಇಲಾಖೆ ವೈಫಲ್ಯ ಅಂತೂ ಕಾಣ್ತದೆ ನಮಗೆ. ಅದಕ್ಕೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕ್ರಮ ತೆಗೆದುಕೊಳ್ಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಕೂಡಲೇ ಆಗಬೇಕು.
ನಮಸ್ಕಾರ. ಈ ದಿನ ಬೆಳಗ್ಗೆ 2:30ಗೆ ಆದಂತಹ ವೆಂಕಟೇಶ್ ಅವರ ಕೊಲೆ ಪ್ರಕರಣ ನಮ್ಮ ಗಂಗಾವತಿ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಮೇರೆಗೆ ನಮ್ಮ ತನಿಖಾ ತಂಡಗಳು, ನಾವು ರಚಿಸಿದ್ದು 4 ತಂಡಗಳು, ನಮ್ಮ DSP inspectors ಎಲ್ಲ ತಂಡ ರಚನೆ ಮಾಡಿದ ಮೇಲೆ ಒಂದು ಕಾರು ವಶಪಡಿಸಿಕೊಂಡಿದ್ದೀವಿ ಹಾಗೂ 4 ಜನ ಆರೋಪಿತಗಳಿಗೆ ನಾವು ವಶಪಡಿಸಿಕೊಂಡು ಅವರಿಗೆ ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಮುಂದಿನ ಅವರು ವಿಚಾರಣೆ ಆದ ನಂತರ ಮತ್ತೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದರು ಮತ್ತೆ ಏನಿತ್ತು ಅಂತ ಹೇಳಿ ಅದು ನಾವು ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ. ನಾನು ಬೆಳಿಗ್ಗೆ ಹೇಳ್ದಂಗೆ ಇದು ಅವರ ವೈಯಕ್ತಿಕ 2023ರಲ್ಲಿ ಕೊಟ್ಟಂತಹ ಪ್ರಕರಣದ ವೆಂಕಟೇಶ್ ಅವರು ಆ ಅಕ್ಯೂಸ್ಡ್ಗಳಿಗೆ ಅರೆಸ್ಟ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಆ ಪ್ರಯುಕ್ತ ಈ ಪ್ರಕರಣದ ಈ ಮರ್ಡರ್ ಆಗಿದ್ದಂಥ ಅವರು ತಂದೆ ಕೊಟ್ಟಿದ್ದು. ಇದು ವೈಯಕ್ತಿಕ ಕಾರಣಗಳಿಂದಾಗಿದ್ದು, ಅದು ಬಿಟ್ಟು ಬೇರೆ ಯಾವುದೇ ಕಾರಣಗಳು ಇರೋದಿಲ್ಲ. ಸೊ ಆಲ್ರೆಡಿ 4 ಜನ ನಾವು ಅಕ್ಯೂಸ್ಡ್ಗಳಿಗೆ ಈಗ ಸೆಕ್ಯೂರ್ ಮಾಡಿದ್ದೀವಿ. ಅವರಿಗೆ ವಿಚಾರಣೆ ನಡೀತಾ ಇದೆ. ಮುಂದಿಂದು ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಮುಂದಿನ ಕ್ರಮ ಜರುಗಿಸ್ತೀವಿ. ಧನ್ಯವಾದ. ಆರೋಪಿಗಳು ನಮ್ಮ ಈಗ ಧನರಾಜ್ ಅಂತೇಳಿ, ಧನರಾಜ್ ಸೋಲಂಕಿ ಅಂತೇಳಿ ಬೆಳಗಾವದವನು, ಹಾಗೂ ಭರತ್ ಕರಿಯಪ್ಪ ಅಂತೇಳಿ ಒಬ್ಬನು, ವಿಜಯ್ ಅಂತೇಳಿ ಇನ್ನೊಬ್ಬ, 4 ಜನ ಅರೆಸ್ಟ್ ಆಗಿದ್ದಾರೆ. ಭರತ್, ಇನ್ನೊಬ್ಬನ ಹೆಸರು ಹೇಳ್ತೀನಿ, ಮುಂದಿನ ಇದ್ರಲ್ಲಿ ಹೇಳ್ತೀನಿ. ವಿಜಯ್, ಧನರಾಜ್ ಮತ್ತು ಭರತ್.
ಅವರು ನಾನು ಬೆಳಿಗ್ಗೆ ಹೇಳ್ದಂಗೆ ಅವರು ಕಂಪ್ಲೇಂಟಲ್ಲಿ ರವಿ ಹಾಗೂ ಅವರು ಸಹಚರರು, ಅವರು ಸಂಗಡಗಿದ್ದವರು ಈ ಕೊಲೆಯನ್ನು ಮಾಡಿದ್ದಾರೆ. ಅದು 2023ರಲ್ಲಿ ಆದಂಥ ಪ್ರಕರಣಕ್ಕೆ ಅದು ಅದರ ಸಲುವಾಗಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಇವರಿಗೆ ಎಲ್ಲ ವಿಚಾರಣೆ ಮಾಡಿದ್ಮೇಲೆ ಆ್ಯಕ್ಚುಲಿ ಅದ್ರದ್ದು ಏನು ಸತ್ಯತೆ ಅಂತ ಗೊತ್ತಾಗುತ್ತೆ. ಸೊ ಇನ್ನೂ ವಿಚಾರಣೆ ಹಂತದಲ್ಲಿ ನಡೀತಾ ಇದೆ. ರವಿ ಕೂಡ ಇನ್ನೂ ಅಪ್ಕೊಂಡಿದೆ. ಒಬ್ರು ಗಂಗಾವತಿಯವರು, ಒಬ್ರು ಮಾರ್ಸಳ್ಳಿಯವರು, ಒಬ್ರು ಬೆಳಗಾವಿಯವರು, ಇನ್ನೊಬ್ರು ಗಂಗಾವತಿ. ಅವ್ರಿಗೆ ಹೊರವಲಯದಿಂದ ಅರೆಸ್ಟ್ ಮಾಡಿದ್ದೀವಿ. ಮುಂದಿನ ತನಿಖೆಯಲ್ಲಿ ನಾವು ಅವ್ರಿಗೆ ತನಿಖೆ ಆದಮೇಲೆ ಯಾರಿದ್ರು ಯಾರಿಲ್ಲ ಅಂತ ಗೊತ್ತಾಗುತ್ತೆ. ಅವ್ರ ತನಿಖೆ ಹಂತದಲ್ಲಿದೆ. ಮುಂದಿನ ನಾನು ನೆಕ್ಸ್ಟ್ ಇದರಲ್ಲಿ. Thank you.
ಈ ಪ್ರಕರಣಕ್ಕೆ ಕಾರಣ 23ರಲ್ಲಿ ನಡೆದಂಥ ಪ್ರಕರಣ ಕೂಡ ಇನ್ಸ್ಪೆಕ್ಟರ್ ದಂಧೆ ಮಾಡ್ತಾ ಇದ್ರು, ಅವರೇ ಮುಂದುವರೆದಿದ್ದಾರೆ.
ನಾನು ಅವ್ರ ಬಗ್ಗೆ ಹಳೆ ಕೇಸಸ್ ಇದೆ, ಯಾವುದು ಇನ್ಸ್ಪೆಕ್ಟ್ ಕೇಸ್ ಇಲ್ಲ ಅವ್ರ ಮೇಲೆ. ಸೊ ಅದ್ರ ಬಗ್ಗೆ ನಾವು ವೆರಿಫೈ ಅದೇ ಹೇಳ್ತಾ ಇದ್ದೀನಿ, ನಮಗೆ ಲಿಖಿತವಾಗಿ ಯಾವುದು ದೂರು ಬಂದಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ. ಕೊಟ್ಟಿದ್ದಲ್ಲಿ ನಾವು ಮಾಡ್ತಿದ್ವಿ. ಹಾಗಿದ್ದಲ್ಲಿ ಈಗ ಕೊಟ್ಟರು ಕೂಡ ನಾನು ಅದು ಯಾರು ಎಲ್ಲಿಂದ ಬಂದಿದ್ದು ಅಂತ ನಾನು ವಿಚಾರಣೆ ಮಾಡ್ತೀನಿ. ನಮಗೆ ಲಿಖಿತ ರೂಪದಲ್ಲಿ ನಮ್ಮ ಕಂಪ್ಲೇಂಟ್ ಬಂದಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾವುದು ಇನ್ನೊಬ್ಬ ನಾಲ್ಕನೇದವರ ಅದ್ರ ಹೆಸರು ಮಿಸ್ ಆಗಿದೆ. ಸಲೀಮ್ ಅಂತ. ಹಾಂ, ಇನ್ನೊಬ್ಬರು ಸಲೀಮ್.